ಇವಾಗ ನೀವು kichcha sudeep ಅವರು ಫ್ಯಾನು ಅಂತ ನಾನು ಕೇಳ್ಪಟ್ಟೆ. ಈ ಸರಿ ಬಿಗ್ ಬಾಸ್ ನಮ್ಮ kichcha sudeep ಅವರು ನಡೆಸ್ತಾ ಇದ್ದಾರೆ. ಒಂದ್ ವೇಳೆ Darshan ಅವ್ರು ಏನಾದ್ರು ಆ ಒಂದು ಸ್ಥಾನಕ್ಕೆ ಬಂದಿದ್ರೆ ನಿಮ್ಗೆ ಏನ್ ಅನಿಸ್ತಾ ಇತ್ತು?
ಸರ್ ಒಂದು ಮಾತು ಹೇಳ ಸರ್, ಈಗ ನಾವು ಎದ್ದಿದ್ದೀವಿ ಅಂದ್ಬಿಟ್ಟು ಬೇರೆಯವ್ರನ್ನ ಬೆಳೆಸ್ಬಾರ್ದು ಸರ್, ಅರ್ಥ ಆಯ್ತಾ? ನಾವ್ ಎದ್ದಿದ್ದೀವಿ ಅಂತ ಬೇರೆಯವ್ರನ್ನ ಬೆಳ್ಸಕ್ ಹೋದಾಗ ಸುದೀಪ್ ಅವರು ಅವಾಗಿನ ಗೌರವ ಅವ್ರೇನಿದೆ, ಅವ್ರು ಒಂದು ಬ್ಯಾಡ್ ಮಾರ್ಕ್ ಇಲ್ಲ, ಒಬ್ರ ಹತ್ರಕ್ಕೆ ಹೋಗಲ್ಲ, ಒಂದ್ ಮಾತಾಡಲ್ಲ.
ಹ್ಮ್ ಹ್ಮ್.
ಯಾವುದೇ ಫಂಕ್ಷನ್ ಅಲ್ಲಿ ಮೈಕ್ ಕೊಟ್ರು ಎರಡೇ ಮಾತು ಮಾತಾಡೋದು. ಅವ್ರು ಮಾತಾಡಿದ್ರೆ ಬೇರೆಯವ್ರು ಮಾತಾಡಲ್ಲ.
ಓಕೆ.
dboss ಹೆಂಗೆ ಅಂದ್ರೆ ರಫ್ ಅಂಡ್ ಟಫ್ ಜಾಸ್ತಿ. ಏನಾನ ಒಂದ್ ಮಾತು ಅಂದ್ಬಿಡ್ತಾರೆ dboss. ಏನೋ ಇವತ್ತು ಅವ್ರಿಗೆ ಒಂದ್ ಕೆಟ್ಟದಾಗಿರ್ಬೋದು, ನಾಳೆ ಒಳ್ಳೇದ್ ಮಾಡ್ತಾರಲ್ಲ ದೇವ್ರು, ಅವ್ರದಾಗ ಏನೋ ಕೆಟ್ಟದ್ ಮಾತಾಡಂಗ. ಅವರು ಎಲ್ಲ ಒಂದೇ ಫ್ರೆಂಡ್ಸ್ ಅವರು,
ಓಕೆ.
ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್ ಅದು ಇರುತ್ತೆ.
ಓಕೆ, ಇವಾಗ Darshan ಅವ್ರಿಗೆ ನೀವು ನೋಡ್ತಾ ಇದ್ದೀರಿ, ಅವ್ರಿಗೆ ಒಂದು ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇನ್ನೂ ಅವ್ರಿಗೆ ಅಂದ್ರೆ ಜೈಲಲ್ಲಿ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆ, ಏನ್ ನಡೀತಾ ಇದೆ?
ಅದು ಸರ್ ಜೈಲಲ್ವಾ ಸರ್, ಯಾರು ಕೊಡಲ್ಲ.
ಅಲ್ಲ, ಕೋರ್ಟ್ ಆದೇಶ ಮಾಡಿದ್ಯಲ್ಲ.
ಯಾಕೆ ಅಂದ್ರೆ ಮನೇನ ಏನ್ ಬೇಕು ಕೇಳಿಸ್ಕೋಬೋದು. ಅಲ್ಲಿ ನಾಲ್ಕು ಜನ ನಮ್ಗೆ ಅಂತ ಎಸ್ಕಾರ್ಟ್ ಕೊಟ್ಟಿರ್ತಾರೆ, ಡ್ಯೂಟೀಸ್ ಹಾಕಿರ್ತಾರೆ, ನಾಲ್ಕು ಜನ ವರ್ಕರ್ಸ್ ಹಾಕಿರ್ತಾರೆ. ಅವ್ರು ಕೊಟ್ಟಾಗ ನಾವ್ ಇಸ್ಕೋಬೇಕಷ್ಟೆ. ಮನೆ ಹಂಗಲ್ಲ, ನಾವ್ ಫೋನ್ ಮಾಡಿದ್ರೆ ಮನೆಗೆ ಬರುತ್ತೆ.
ಅಲ್ಲ, ಈಗ ಕೋರ್ಟ್ ಆದೇಶ ಮಾಡಿದ್ಯಲ್ಲ ಕೊಡ್ಬೇಕು ಅಂತ.
ಮಾಡ್ಲಿ, ಒಳ್ಳೇದಲ್ವಾ, ಚೆನ್ನಾಗಿರ್ಲಿ, ಆಚೆ ಬರ್ಲಿ ಅಂತಾನೆ ಎಷ್ಟೋ ಜನ ಪೂಜೆ ಮಾಡ್ತಾರೆ, ಎಷ್ಟೋ ಜನ ಮನ ನೊಂದಿಸ್ತಾರೆ, ನೋವು ಅನ್ಭವಿಸ್ತವ್ರೆ ಎಷ್ಟೋ ಜನ. ಈಗ ಆಲ್ಮೋಸ್ಟ್ ಬಾರಲ್ಲಿ ಆಲ್ಮೋಸ್ಟ್ ಈಗ dboss ಒಳಗ್ ಹೋದಾಗಿಂದ ಗೌರ್ಮೆಂಟ್ ಟ್ರಾಜಿಡಿನೇ ಜಾಸ್ತಿ ಆಗಿದೆ. ಯಾಕೆ ಅಂದ್ರೆ ಅವ್ರ ಫ್ಯಾನ್ಸ್ಗಳು ಕುಡಿಯೋದು ಜಾಸ್ತಿ ಆಗಿದ್ದಾರೆ, ಬೇರೆ ಒಂದು ಏನೋ ಮಾಡೋದು ಜಾಸ್ತಿ ಆಗಿದ್ದಾರೆ. ನಮ್ ಬಾಸ್ ಒಳಗೆ ಹೋಗ್ಬಿಟ್ರಲ್ಲ ಈ ತರ ಅಂತ ಏನೇನೋ ಆಗುತ್ತೆ ಅವು.
ಈಗ ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಾ ಆ ಫ್ಯಾನ್ಸ್ಗಳಿಗೆ?
ಫ್ಯಾನ್ಸ್ಗಳ್ಗೆ ಹೇಳ್ತೀನಿ, ಒಳ್ಳೆ ಮನ ಒಳ್ಳೆತನ ಯಾವತ್ತಿದ್ರೂ ಆಚೆ ಬರ್ತಾರೆ.
ಹಾ. ಹಾ. ಹ್ಮ್ ಹ್ಮ್.
ಆ ಗುಣ ನಿಮ್ಮದಿರ್ಲಿ, ನೀವೇನು ಮಾಡ್ಕೊಂಬೇಡಿ, ನಿಮ್ಮನ್ನ ನಂಬ್ಕೊಂಡು ಒಂದ್ ನಾಲ್ಕು ಜನ ಇರ್ತಾರೆ ಅನ್ನೋದನ್ನ ಯೋಚನೆ ಮಾಡ್ತೀನಿ ಸರ್.
ಓಕೆ, ಇನ್ನು ಡೆವಿಲ್ ಸಿನಿಮಾ ಡಿಸೆಂಬರ್ 12ಕ್ಕೆ ರಿಲೀಸ್ ಆಗ್ತೈತೆ. ನೀವು ಸುದೀಪ್ ಅಭಿಮಾನಿಗಳು ಸಪೋರ್ಟ್ ಮಾಡ್ತೀರಾ? ಅವ್ರ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತೀರಾ? ನೋಡಕ್ ಹೋಗ್ತೀರಾ?
ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಹಾ.
ಸಿನಿಮಾ ಅನ್ನೋದು ಎಲ್ಲ ಒಂದೇ ಅಲ್ವಾ ಸರ್? ಸುದೀಪ್ ನೋಡ್ಬೇಕು, Darshan ನೋಡ್ಬೇಕು ಅಂತಿಲ್ಲ, ಗಣೇಶ್ದು ನೋಡ್ಬೋದು, ನಮ್ ದುನಿಯಾ ವಿಜಯ್ದವ್ರದ್ದು ನೋಡ್ಬೋದು.
ಓಕೆ.
ಏನ್ ಹೇಳಿ,
ಅದೇ ಎಲ್ರದ್ದು ನೋಡ್ಬೇಕು.
ಓಕೆ, ಅಂದ್ರೆ ಯಾಕೆಂದ್ರೆ
ಎರಡ್ರದ್ದು ನೋಡ್ಬೇಕು ಸರ್. ನಾವು ಕನ್ನಡ ಅಂದ್ಮೇಲೆ ನಮ್ಮ ಅಭಿಮಾನ ಇದ್ದೇ ಇರುತ್ತೆ. ಸಿನಿಮಾ ಅಂದ್ಮೇಲೆ ಈಗ ರಿಷಬ್ ಶೆಟ್ಟಿ ಅವ್ರದ್ದು ಕಾಂತಾರ ಟೂರ್ ಇದಾಯ್ತು, ಅದು ನೋಡ್ಬೇಕು.
ಆದ್ರೆ ಕೆಲವರು ದುರಭಿಮಾನಿಗಳಿರ್ತಾರೆ, ನಾವು ಅವ್ರ ಸಿನಿಮಾ ಏನೋ ಕೆಟ್ಟದ್ ಬಯಸ್ಬೇಕು ಅಂತ ಕೆಲವ್ರು ಇರ್ತಾರೆ, ಅಂತವ್ರಿಗೆಲ್ಲ ಏನ್ ಹೇಳ್ತೀರಿ?
ಅದು ಅವ್ರ ಅಭಿಪ್ರಾಯ, ಅವ್ರ ಅದು ಕುಲ್ಲು ಅನ್ನೋದು ಯಾರ ಹತ್ರನೂ ಬರ್ಬಾರ್ದು ಸರ್. ಈಗೋ ಅನ್ನೋದು ಅವರೇ ಹೇಳಿದಾರಲ್ಲ, ಸುದೀಪ್ ಸರ್ ಹೇಳ್ತಾ ಇರ್ತಾರೆ ಅವಾಗ ಅವಾಗ, ಈಗೋ ಇದನ್ ಬರ್ದು ಈಗೋ ಅಂತ ಪಿಕ್ಚರ್ ಅವರೇ ತೆಗ್ದಿರೋದು.
Okay, thanks.